ನಮಸ್ಕಾರ, ಸನಾತನ ವಾಸ್ತು ವಿಚಾರಗಳಿಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ವಾಸ್ತುಶಾಸ್ತ್ರದ ವಿಶೇಷತೆಗಳನ್ನು ತಿಳಿಯೋಣ. ವಾಸ್ತುಶಾಸ್ತ್ರವು ಪ್ರಕೃತಿಯ ಕಾಸ್ಮಿಕ್ ಶಕ್ತಿಗಳ ಪ್ರಭಾವವನ್ನು ಸಮತೋಲನಗೊಳಿಸುವ ಮೂಲಕ ಆ ಮನೆಯಲ್ಲಿ ಸಾಮರಸ್ಯದ ಮತ್ತು ನೆಮ್ಮದಿಯ ಶಾಂತಿಯುತ ವಾತಾವರಣವನ್ನು ಕಲ್ಪಿಸುತ್ತದೆ. ಈ ಪ್ರಾಚೀನವಾದ ವಾಸ್ತುಶಾಸ್ತ್ರದಲ್ಲಿ ಪ್ರಮುಖವಾಗಿ ಶಕ್ತಿಗಳ ಸಮತೋಲನವನ್ನು ಮಾಡಿಕೊಳ್ಳುವುದರಿಂದ ಅಲ್ಲಿ ವಾಸಿಸುವವರಿಗೆ ದೈಹಿಕವಾಗಿ, ಮಾನಸಿಕವಾಗಿ ಶಕ್ತಿಯ ಸಮತೋಲನ ಉಂಟಾಗಿ ಮಾಡುವಂತಹ ಕೆಲಸದಲ್ಲಿ ಯಶಸ್ಸನ್ನು ಪಡೆಯಲು ಸಹಾಯ ಮಾಡುತ್ತದೆ. ವಾಸ್ತುಶಾಸ್ತ್ರವು ಪರಿಸರದಲ್ಲಿನ ಶಕ್ತಿಗಳನ್ನು ಸಮತೋಲನಗೊಳಿಸುವುದರ ಮೂಲಕ ಪ್ರಕೃತಿ ಶಕ್ತಿಯನ್ನು ಉತ್ತೇಜಿಸುತ್ತದೆ. ಉದಾಹರಣೆಗೆ, ಕೆಲವು ನಿರ್ದಿಷ್ಟ ದಿಕ್ಕುಗಳಲ್ಲಿ, ಅಂದರೆ ಈಶಾನ್ಯ ದಿಕ್ಕು ಅಥವಾ ಉತ್ತರ ದಿಕ್ಕು ಅಥವಾ ವಾಯುವ್ಯ ದಿಕ್ಕು, ಯಾವುದಾದರೂ ಒಂದು ನಿರ್ದಿಷ್ಟವಾಗಿರುವಂತಹ ಒಂದು ಈಶಾನ್ಯ ದಿಕ್ಕನ್ನೇ ನಾವು ತಗೊಂಡಾಗ ಈಶಾನ್ಯ ದಿಕ್ಕು ಅನ್ನುವಂಥದ್ದು ಜಲತತ್ವವನ್ನು ಸೂಚಿಸುತ್ತದೆ. ಈ ದಿಕ್ಕು ಜಲತತ್ವವನ್ನು ಸೂಚಿಸುವುದರಿಂದಲೇ ಆ ಒಂದು ವಲಯದಲ್ಲಿ, ಈಶಾನ್ಯ ವಲಯದಲ್ಲಿ ನೀರಿನ ಕಾರಂಜಿಯನ್ನು ಇಡುವುದರಿಂದ ಜಲದ ಶಕ್ತಿಯನ್ನು ಸಮತೋಲನಗೊಳಿಸಲು ಸಹಾಯವಾಗುತ್ತದೆ. ಆ ತತ್ವ, ಆ ಒಂದು ದಿಕ್ಕು ಸೂಚಿಸುವಂತಹ ತತ್ವದ ಚಟುವಟಿಕೆಯನ್ನು ಆ ಒಂದು ವಲಯದಲ್ಲಿ ಮಾಡುವುದರಿಂದ ಆ ವಲಯದಲ್ಲಿನ ತತ್ವವು ಸಕ್ರಿಯಗೊಳ್ಳುತ್ತದೆ. ಇಲ್ಲಿ ಆ ದಿಕ್ಕಿನಲ್ಲಿ ಬರುವಂತಹ ತತ್ವದ ಆಧಾರದ ಮೇಲೆ ಅದಕ್ಕೆ ಅನುಕೂಲಕರವಾಗಿರುವಂತಹ ಬಣ್ಣ, ಆ ವಲಯಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆಗಳನ್ನು ಹೊಂದಿಸುವುದರಿಂದ ವಾಸ್ತುಶಾಸ್ತ್ರದಲ್ಲಿ ಶಕ್ತಿಗಳ ಸಮತೋಲನವನ್ನು ಮಾಡಬಹುದಾಗಿದೆ. ಉದಾಹರಣೆಗೆ, ಈಶಾನ್ಯ ದಿಕ್ಕು ಜಲತತ್ವವನ್ನು ಸೂಚಿಸುವುದರಿಂದ ಆ ಒಂದು ವಲಯದಲ್ಲಿ ಜಲತತ್ವಕ್ಕೆ ಸಂಬಂಧಪಟ್ಟಂತಹ ಬಣ್ಣಗಳನ್ನು ಬಳಸುವುದರಿಂದ ಅಲ್ಲಿ ವಾಸಿಸುವವರಿಗೆ ಜಲತತ್ವಕ್ಕೆ ಸಂಬಂಧಪಟ್ಟಂತಹ ಶಕ್ತಿಯನ್ನು ಹೆಚ್ಚು ಮಾಡಬಹುದು. ಹೀಗೆ ಮನೆಯನ್ನು ನಿರ್ಮಿಸುವ ಮುನ್ನ ಪ್ರತಿಯೊಂದು ವಲಯವು ಸೂಚಿಸುವಂತಹ ತತ್ವಗಳ ಆಧಾರದ ಮೇಲೆ ಅಲ್ಲಿ ಬಳಸಬಹುದಾದಂತಹ ಬಣ್ಣ, ಅಲ್ಲಿ ಮಾಡಬಹುದಾದಂತಹ ಚಟುವಟಿಕೆಯನ್ನು ನಿರ್ಧರಿಸಿ ಅದರಂತೆ ಮನೆಯನ್ನು ನಿರ್ಮಿಸುವುದು ಸೂಕ್ತವಾಗಿರುತ್ತದೆ. ವಾಸ್ತುವಿನ ವಲಯಗಳಲ್ಲಿ ಪ್ರಮುಖವಾಗಿ ಅಷ್ಟದಿಕ್ಕುಗಳು ಮತ್ತು ಮಧ್ಯದ ಬ್ರಹ್ಮಸ್ಥಾನವನ್ನು ಪರಿಗಣಿಸ್ತೇವೆ. ಈ ಪ್ರತಿಯೊಂದು ದಿಕ್ಕುಗಳು ಸಹ ಬೇರೆ ಬೇರೆ ರೀತಿಯ ತತ್ವಗಳನ್ನು ಸೂಚಿಸುತ್ತದೆ. ಉದಾಹರಣೆಗೆ, ಪೂರ್ವ ದಿಕ್ಕು ಇದು ಕಾಲಚಕ್ರವನ್ನು ಸೂಚಿಸುತ್ತದೆ, ಸಮಯವನ್ನು ಸೂಚಿಸುತ್ತದೆ.
ಆಗ್ನೇಯ ದಿಕ್ಕು ಇದು ಅಗ್ನಿತತ್ವವನ್ನು ಸೂಚಿಸುತ್ತದೆ. ಪ್ರಕೃತಿಯಲ್ಲಿನ ಅಗ್ನಿತತ್ವವನ್ನು ಈ ಆಗ್ನೇಯ ದಿಕ್ಕು ಪ್ರತಿನಿಧಿಸುತ್ತದೆ. ಆ ಒಂದು ದಿಕ್ಕು ಸೂಚಿಸುವಂತಹ ತತ್ವದ ಅನುಸಾರವಾಗಿ ಅದಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆಯನ್ನು ಆ ಒಂದು ವಲಯದಲ್ಲಿ ಮಾಡಬೇಕಾಗುತ್ತದೆ. ದಕ್ಷಿಣ ದಿಕ್ಕು ಇದು ಆತ್ಮವನ್ನು ಸೂಚಿಸಿದರೆ, ನೈಋತ್ಯ ದಿಕ್ಕು ಪೃಥ್ವಿ ತತ್ವವನ್ನು ಸೂಚಿಸುತ್ತದೆ. ಪಶ್ಚಿಮ ದಿಕ್ಕು ಶೂನ್ಯವನ್ನು ಸೂಚಿಸಿದರೆ, ವಾಯುವ್ಯ ದಿಕ್ಕು ವಾಯುತತ್ವವನ್ನು ಸೂಚಿಸುತ್ತದೆ. ಉತ್ತರ ದಿಕ್ಕು ದಾರಿ ಅಥವಾ ನ್ಯಾವಿಗೇಷನ್ ಅನ್ನು ಸೂಚಿಸಿದರೆ, ಈಶಾನ್ಯ ದಿಕ್ಕು ಜಲತತ್ವವನ್ನು ಸೂಚಿಸುತ್ತದೆ. ಹೀಗೆ ಪ್ರತಿಯೊಂದು ದಿಕ್ಕುಗಳು ಸೂಚಿಸುವಂತಹ ತತ್ವಗಳ ಅನುಸಾರದ ಮೇಲೆ ಮನೆಯನ್ನು ನಿರ್ಮಿಸಿಕೊಳ್ಳಬೇಕಾಗುತ್ತದೆ. ಮನುಷ್ಯನಿಗೆ ಅಗತ್ಯವಾಗಿರುವಂತಹ ಎಲ್ಲ ಪ್ರಕೃತಿ ಶಕ್ತಿಗಳನ್ನು ನಿರ್ದಿಷ್ಟವಾಗಿರುವಂತಹ ದಿಕ್ಕುಗಳಲ್ಲಿ ಅಳವಡಿಸಿ ಮನೆಯನ್ನು ನಿರ್ಮಿಸುವುದರಿಂದ ಅಲ್ಲಿ ವಾಸಿಸುವವರೆಗೆ ಪ್ರಕೃತಿ ಶಕ್ತಿಗಳ ಸಮತೋಲನ ಉಂಟಾಗುತ್ತದೆ. ನಮ್ಮ ದೇಹವೂ ಸಹ ಈ ಪ್ರಕೃತಿ ಶಕ್ತಿಗಳಿಂದಲೇ ಉಂಟಾಗಿದೆ. ವಾಸಿಸುವ ಮನೆಯಲ್ಲಿಯೂ ಸಹ ಈ ಪ್ರಕೃತಿ ಶಕ್ತಿಗಳನ್ನು ಸಮತೋಲನಗೊಳಿಸುವುದರಿಂದ ನಮ್ಮ ದೇಹದಲ್ಲಿಯೂ ಸಹ ಶಕ್ತಿಗಳ ಸಮತೋಲನ ಉಂಟಾಗಿ ಕರ್ಮಾನುಸಾರ ಬಂದಿರುವಂತಹ ಕರ್ಮದ ಪ್ರಕಾರ ಕಾರ್ಯ ಯಶಸ್ಸಿಗೆ ನಾಂದಿಯಾಗುತ್ತದೆ. ಪ್ರಕೃತಿ ಶಕ್ತಿಗಳ ಸಮತೋಲನವನ್ನು ಮಾಡುವಂತಹ ವಾಸ್ತು ಆಯ ನಕ್ಷೆಗಾಗಿ ಹಿಂದೆ ನಮ್ಮ ಸನಾತನ ವಾಸ್ತು ಮಾರ್ಗವನ್ನು ಸಂಪರ್ಕಿಸಿ. ಧನ್ಯವಾದಗಳು.